ಸಿರಿಧಾನ್ಯಗಳ ಬೆಳೆಗಾರರೊಂದಿಗೆ ಹಮ್ಮಿಕೊಂಡಿದ್ದ ಸಂವಾದ ಕಾರ್ಯಕ್ರಮವನ್ನು ಕೃಷಿ ಸಚಿವ ಚಲುವರಾಯಸ್ವಾಮಿ ಹೊಸದುರ್ಗ ತಾಲೂಕಿನ ಶ್ರೀರಾಮಪುರದಲ್ಲಿ ಉದ್ಘಾಟಿಸಿದರು. ಈ ವೇಳೆ ಶಾಸಕರಾದ ಬಿಜಿ ಗೋವಿಂದಪ್ಪ, ಪಿ ರಘುಮೂರ್ತಿ, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಮಂಜುನಾಥ್ ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ವೇಳೆ ಸಚಿವರು ಸಿರಿಧಾನ್ಯಗಳನ್ನು ವೀಕ್ಷಿಸಿ ಮಾಹಿತಿ ಪಡೆದರು.
ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇವೆ. ನೆಲ್ಲಕ್ಕಿ ಅಂತಕ್ಕಂಥದ್ದಾಯ್ತು. ಅದರ ಮೂಲಕ.
ಆ ರೀತಿ
ಬಳಿಕ ಚಲುವರಾಯಸ್ವಾಮಿ, ಸಾವಯವ ಸಿರಿಧಾನ್ಯಗಳನ್ನು ಹೆಚ್ಚು ಬೆಳೆಯಲು ಪ್ರೋತ್ಸಾಹ ನೀಡಲಾಗುತ್ತಿದೆ. ಜೊತೆಗೆ ಮಾರುಕಟ್ಟೆ ವ್ಯವಸ್ಥೆ ಕಲ್ಪಿಸುವುದು ಅಗತ್ಯವಾಗಿದೆ. ಸಿರಿಧಾನ್ಯಗಳ ಬಗ್ಗೆ ಸಾರ್ವಜನಿಕರಲ್ಲಿ ಹೆಚ್ಚು ಅರಿವು ಮೂಡಿಸಬೇಕಾಗಿದೆ. ಹೊಸದುರ್ಗ ತಾಲೂಕಿನಲ್ಲಿ ಹೆಚ್ಚಾಗಿ ಸಿರಿಧಾನ್ಯಗಳನ್ನು ಬೆಳೆಯುತ್ತಿರುವುದು ಸಂತಸದ ಸಂಗತಿ ಎಂದರು.
6 ತಿಂಗಳ ಬೆಳೆಗಿಂತ ಇದೆಲ್ಲವೂ ಸಹ ನಿಮ್ಮ ಖರ್ಚಿಗಾಗುತ್ತೆ. ವರ್ಷದ ಬೆಳೆ 6 ತಿಂಗಳ ಬೆಳೆ ನಿಮಗೆ ಲಾಭದಾಯಕವಾಗುತ್ತೆ. ಕೃಷಿನೂ ಸಹ ಲಾಭದಾಯಕವಾಗಿ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ನಿಮ್ಮ ಶ್ರಮ ಇರಬೇಕು, ಸಂಪೂರ್ಣವಾಗಿ ನೀವು ತೊಡಗಿಸ್ಕೋಬೇಕು, ಸರ್ಕಾರವನ್ನು ಉಪಯೋಗಿಸ್ಕೋಬೇಕು, ವಿಶ್ವವಿದ್ಯಾನಿಲಯ ಸೈನ್ಸಿಸ್ಟ್ ಕೊಡ್ತಕ್ಕಂಥ ಮಾರ್ಗದರ್ಶನವನ್ನು ತಗೋಬೇಕು.
ಗೋವಿಂದಪ್ಪ, ತಾಲೂಕಿನಲ್ಲಿ ಕಡಿಮೆ ಮಳೆ ಬೀಳುತ್ತಿದೆ. ಹಾಗಿದ್ದರೂ ರೈತರು ಹೆಚ್ಚು ಸಿರಿಧಾನ್ಯಗಳನ್ನು ಬೆಳೆಯುತ್ತಿದ್ದಾರೆ. ಸಮಗ್ರ ಸಾವಯವ ಕೃಷಿಗೆ ಒತ್ತು ನೀಡಲಾಗಿದೆ ಎಂದು ತಿಳಿಸಿದರು.
ಎಲ್ಲವನ್ನೂ ಕೂಡ ಭಾಳ ಈಗ ಮಲಯಾಳಿನಲ್ಲಿ ಹೇಳಿದ್ರು, ಸಾವಯವ ಕೃಷಿ ಮೂಲಕ ನಾವು ಸಾವಯವ ಬೆಳೆಯನ್ನು ಬೆಳಿತೀವಿ, ಈ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡೋದಿಲ್ಲ, ಸಾವಯವ ಗೊಬ್ಬರವನ್ನೇ ಹಾಕಿ 6 ಕಿಲೋ ಬೆಳೆಯತಕ್ಕ 8 ಕ್ವಿಂಟಾಲನ್ನು ಬೆಳಿತಿದ್ದೀವಿ ಅಂತೇಳಿ ಮಾನ್ಯ ಸಚಿವರಿಗೆ ಪರಿಚಯವನ್ನು ಕೂಡ ಮಾಡಿಕೊಟ್ರು.
ಮಂಜುನಾಥ್, ಇದೇ ತಿಂಗಳ 23ರಿಂದ 25ರವರೆಗೆ ಬೆಂಗಳೂರಿನಲ್ಲಿ ನಡೆಯಲಿರುವ ಅಂತಾರಾಷ್ಟ್ರೀಯ ಸಾವಯವ ಸಿರಿಧಾನ್ಯ ಮೇಳದಲ್ಲಿ 20ಕ್ಕೂ ಹೆಚ್ಚು ರಾಜ್ಯಗಳು ಹಾಗೂ ಹೊರ ದೇಶಗಳಿಂದಲೂ ಪ್ರತಿನಿಧಿಗಳು ಭಾಗಿಯಾಗಲಿದ್ದಾರೆ ಎಂದರು.
ಇವತ್ತು ಭದ್ರಾ ಆಗೋದಕ್ಕೂ ಅವರು ಸಹ ಕಾರಣರಾಗಿದ್ದಾರೆ. ಹೊಸದುರ್ಗ ತಾಲೂಕಿನಲ್ಲಿ 10 ಹಲವಾರು ಬೆಳೆಗಳನ್ನು ಯಶಸ್ವಿಯಾಗಿ ಬೆಳೆದು ರೈತರ ಒಂದು ಆರ್ಥಿಕ ಅಭಿವೃದ್ಧಿಗೆ ಕಾರಣರಾಗಿದ್ದಾರೆ ಅಂತ ಹೇಳ್ತಾ.
ಸೊ ಬೆಂಬಲ ಬೆಲೆ ಈಗೆಲ್ಲ ನಾವು
ಬಳಿಕ ಸುದ್ದಿಗಾರರೊಂದಿಗೆ ಚಲುವರಾಯಸ್ವಾಮಿ, ಸಿರಿಧಾನ್ಯಗಳನ್ನು ಬೆಂಬಲ ಬೆಲೆಯಲ್ಲಿ ಸೇರಿಸಬೇಕು ಎಂದು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲಾಗಿದೆ. ಈ ಬಗ್ಗೆ ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಳ್ಳಬೇಕಾಗಿದೆ. ಜೋಳ, ರಾಗಿ, ತೊಗರಿ ಖರೀದಿ ಮುಂದುವರೆದಿದೆ ಎಂದು ಹೇಳಿದರು.
ರಾಗಿ ಮಾಡ್ತೀವಿ. ಸೊ ಮೇಲೆ ತೊಗರಿ ಈಗ ಮಾಡ್ಲಿಕ್ಕೆ ತೀರ್ಮಾನ ತೊಗೊಂಡಿದ್ದೀವಿ. ಇವೆಲ್ಲ ಮಾಡ್ತೀವಿ. ಮಾರ್ಕೆಟ್ ಬೆಲೆ ಒಂಚೂರು ಫ್ಲಕ್ಚುಯೇಷನ್ ಇದೆ. ನಾವಂತೂ ಪರ್ಚೇಸ್ ಮಾಡ್ತೀವಿ. ಕೆಲವು ಒಂದು ಸ್ವಲ್ಪ ವ್ಯತ್ಯಾಸ ಇದೆ, ಕೆಲವು.